ರನ್ಯಾ ಸ್ಮಗ್ಲಿಂಗ್ ಕೇಸ್ನ ಮತ್ತೊಂದು ಬಂಡವಾಳ ಬಯಲಾಗಿದೆ. ರನ್ಯಾ ನಿರ್ದೇಶಕಿಯಾಗಿದ್ದ ಕಂಪನಿ ಅಕೌಂಟ್ಗೆ ಹಣದ ಹೊಳೆಯೇ ಹರಿದು ಬರ್ತಾ ಇತ್ತು ಎನ್ನಲಾಗಿದೆ. ಝೀರೋ ಬ್ಯಾಲೆನ್ಸ್ ಇದ್ದ ಅಕೌಂಟ್ಗೆ 10 ಲಕ್ಷ ರೂಪಾಯಿ ಹಣ ಬಂದಿದ್ದು, ಕೋಆಪರೇಟಿವ್ ಬ್ಯಾಂಕ್ ಅಕೌಂಟ್ನಿಂದ 10 ಲಕ್ಷ ರೂಪಾಯಿ ಹಣ ಕೆನರಾ ಬ್ಯಾಂಕ್ ಅಕೌಂಟ್ಗೆ 10 ಲಕ್ಷ ರೂಪಾಯಿ ಹಣ ಡೆಪಾಸಿಟ್ ಆಗಿತ್ತು. ಇನ್ನು ಕೇವಲ ಎರಡೇ ಎರಡು ದಿನದಲ್ಲಿ 10 ಲಕ್ಷ ರೂಪಾಯಿ ಹಣ ಸಂದಾಯ ಮಾಡಿರೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಿದೆ. ಏಪ್ರಿಲ್ 27, 2022 ಹಾಗೂ ಏಪ್ರಿಲ್ 28, 2022ರಂದು ಹಣ ಸಂದಾಯವಾಗಿದ್ದು, ಓಂಕಾರ ಕೋಆಪರೇಟಿವ್ ಬ್ಯಾಂಕ್ನಿಂದ ಹಣ ಸಂದಾಯ ಆಗಿದೆ. ಹೆಸರಿಗಷ್ಟೇ ಅಕೌಂಟ್ ಕ್ರಿಯೇಟ್ ಆಗಿದ್ದು, ಕಂಪನಿಗೆ ಹಣ ಹಾಕಿದ್ಯಾರು ಅನ್ನೋದು ಡಿಆರ್ಐ ಅಧಿಕಾರಿಗಳು ತನಿಖೆಯನ್ನು ಮುಂದುವರೆಸಿದ್ದಾರೆ. ನಟಿ ರನ್ಯಾರಾವ್ ಗೋಲ್ಡ್ ಸ್ಮಗ್ಲಿಂಗ್ನ ಮತ್ತೊಂದು ರಹಸ್ಯ ಬಯಲಾಗಿದೆ. ನಟಿಯನ್ನ ಬಾಯಿ ಬಿಡಿಸೋದಕ್ಕೆ ಅಧಿಕಾರಿಗಳು ಸುಸ್ತಾಗಿದ್ದು, ಸಾಕ್ಷಿ ಮುಂದಿಟ್ಟು ಪ್ರಶ್ನಿಸಿದ್ರು ಕೂಡ ಯಾವುದೇ ಪ್ರತಿಕ್ರಿಯೆ ನೀಡದೆ ಸುಮ್ಮನಿದ್ದಾಳೆ. ಏರ್ಪೋರ್ಟ್ ಸಿಸಿಟಿವಿಯೇ ಸುಳ್ಳು ಅಂತ ರನ್ಯಾರಾವ್ ವಾದಿಸ್ತಾ ಇದ್ದು, ಅದರಲ್ಲಿ ಇರೋದು ನಾನಲ್ಲ ಅಂತ ಹೇಳ್ತಾ ಇದ್ದಾಳೆ. ಯಾವುದೇ ಸಾಕ್ಷ್ಯ ಇಟ್ಟು ಪ್ರಶ್ನಿಸಿದ್ರು ಕೂಡ ರನ್ಯಾ ಒಪ್ಪಿಕೊಳ್ತಾ ಇಲ್ಲ. ಹೀಗಾಗಿ ಕೇವಲ ಮೊಬೈಲ್, ಲ್ಯಾಪ್ಟಾಪ್ ಡೇಟಾ ಆಧರಿಸಿ ತನಿಖೆಯನ್ನು ಮಾಡಲಾಗ್ತಾ ಇದೆ. ರನ್ಯಾ ಜೊತೆ ಅರೆಸ್ಟ್ ಆದ ಉದ್ಯಮಿ ತರುಣ್ ರಾಜ್ ಬಂಡವಾಳ ಒಂದೊಂದೇ ಬಯಲಾಗ್ತಾ ಇದೆ. ಎರಡನೇ ಆರೋಪಿ ತರುಣ್ ರಾಜ್ ಸ್ಮಗ್ಲಿಂಗ್ ಕಿಂಗ್ ಪಿನ್ ಆಗಿದ್ದು, ಚಿನ್ನ ಖರೀದಿಗೆ ತರುಣ್ ರಾಜ್ನದ್ದೇ ದೊಡ್ಡ ಪಾಲಿದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಸ್ಮಗ್ಲಿಂಗ್ ಗ್ಯಾಂಗ್ನ ಕೆಲವರ ಬಗ್ಗೆ ಡಿಆರ್ಐ ಮಾಹಿತಿ ಕಲೆ ಹಾಕಿದ್ದು, ಸದ್ಯದಲ್ಲೇ ಸಿಂಡಿಕೇಟ್ ಸದಸ್ಯರು ಡಿಆರ್ಐ ಅಧಿಕಾರಿಗಳ ಬಲೆಗೆ ಬೀಳಲಿದ್ದಾರೆ. ದುಬೈನ ದೊಡ್ಡ ಗ್ಯಾಂಗ್ ಜೊತೆ ರನ್ಯಾ ಸಂಪರ್ಕ ಹೊಂದಿದ್ದು, ರನ್ಯಾ ಮೊಬೈಲ್ನಲ್ಲಿ ಇಂಟರ್ನ್ಯಾಷನಲ್ ಗೋಲ್ಡ್ ಸ್ಮಗ್ಲಿಂಗ್ ಬಗ್ಗೆ ಮಾಹಿತಿ ಸಿಕ್ಕಿದೆ. ರನ್ಯಾರಾವ್ ಗೋಲ್ಡ್ ಸ್ಮಗ್ಲಿಂಗ್ ಬಂಡವಾಳ ಪುರಾಣ ಬಗೆದಷ್ಟು ಬಯಲಾಗ್ತಾ ಇದೆ. ಒಂದು ವರ್ಷದಲ್ಲಿ 28 ಬಾರಿ ರನ್ಯಾರಾವ್ ವಿದೇಶಕ್ಕೆ ಹೋಗಿದ್ಲು ಎನ್ನಲಾಗಿದೆ. 15 ದಿನದಲ್ಲಿ 4 ಬಾರಿ ದುಬೈ ಪ್ರಯಾಣ ಬೆಳೆಸಿದ್ದ ರನ್ಯಾ 5ನೇ ಬಾರಿ ಪ್ರಯಾಣದ ಸಂದರ್ಭದಲ್ಲಿ ಸಿಕ್ಕಾಕೊಂಡಿದ್ದಾಳೆ. ಇನ್ನು ಎರಡನೇ ಆರೋಪಿ ತರುಣ್ ರಾಜ್ ದುಬೈನಿಂದ ಬೆಂಗಳೂರಿಗೆ ಗೋಲ್ಡ್ ತರಿಸ್ತಾ ಇದ್ದ ಎನ್ನಲಾಗಿದೆ. ಬೆಂಗಳೂರಿನಿಂದ ಹವಾಲಾ ಮೂಲಕ ಹಣ ದುಬೈಗೆ ಶಿಫ್ಟ್ ಮಾಡಲಾಗ್ತಾ ಇತ್ತು. ದುಬೈನಲ್ಲಿ ಗೋಲ್ಡ್ ಖರೀದಿ, ಟ್ರಾನ್ಸ್ಪೋರ್ಟ್ ಉಸ್ತುವಾರಿಯನ್ನ ಆತ ವಹಿಸಿಕೊಂಡಿದ್ದ ಎನ್ನಲಾಗಿದೆ. ಬೆಂಗಳೂರು ಏರ್ಪೋರ್ಟ್ನಲ್ಲಿ ರನ್ಯಾ ಲಿಂಕ್ ಇಟ್ಟಿದ್ಲು ಎನ್ನಲಾಗಿದೆ. ಐಪಿಎಸ್ ಪುತ್ರಿ ಆಗಿದ್ರಿಂದ ಚಿನ್ನವನ್ನ ತರೋದಕ್ಕೆ ರನ್ಯಾಳಿಗೆ ಅನುಕೂಲ ಆಗ್ತಾ ಇತ್ತು. ಇದೇ ಕಾರಣಕ್ಕೆ ತರುಣ್ ರಾಜ್ ರನ್ಯಾ ರಾವ್ಳನ್ನ ಬಳಸ್ಕೊಂಡಿದ್ದ ಎನ್ನಲಾಗಿದೆ. ಆದ್ರೆ ಯಾರಿಗೆ ಚಿನ್ನ ಹಂಚಿಕೆ ಮಾಡ್ತಿದ್ದ ಅನ್ನೋದು ಇನ್ನೂ ಕೂಡ ಸಸ್ಪೆನ್ಸ್ ಆಗಿ ಉಳ್ಕೊಂಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.